ಸುರಾಪ ಹೋರಿ ಬಾಳ ದೊಡ್ಡ ಪವರ್ಲೆ ಬೆಳೆಸಿ ಹೋಗ್ಯಾರ.
ಹೌದ್. ಹೋಗ್ಯಾರಲ್ಲ.
ಸರಿಜೋಡಿ ಕಲಾವಂತರ.
ಹೌದೌದ್.
ಕೌಜಲಗಿ ಹೋರತ್ ಮಂಡಿಗಾಲ ಉರಿತತ್ರ ನಾ ಎಲ್ಲ ನಡಬರ್ಕ್ ಬಂದ್
ಹೌದ್. ಹೌದೌದ್.
ಒಂದು ಮಾತು ತಮ್ಮ ಹೆಂಗ ಈಗ ನೋಡೋಣ, ನನ್ನ ಆಕಳ ಏನ್ ಮಾಡಿತು, ಹೋರಿ ನಂದು ಹೋರಿ ಏನ್ ಮಾಡಿತು.
ಹೆಂಗ ಹೇಳ್ಯಾರ
ಆಕಳ ಸುದ್ದಿಗೆ ಹೋರಿ ಸುದ್ದಿಗೆ ಬಂದಾರ ಇಲ್ಲಿ.
ಬಂದಾರಲ್ಲ.
ಆಕಳ ಯಾವ ಚಾರ್ಜಕ್ಕೆ ಬಂದತಿ, ಏನೇನ ಪವಾಡ ಮಾಡೈತಿ, ನಿನ್ ಹೋರಿ ಯಾವ ಚಾರ್ಜಕ್ಕೆ ಬಂದತಿ, ಏನೇನ ಪವಾಡ ಮಾಡೈತಿ,
ಹೌದ್ ಹೌದ್. ಮಾಡೈತಿ. ಹೌದೌದ್.
ಬಾಯಿ ಬಂದತ್ಲೆ ನಿನಗೂ.
ಹೌದಿಲ್ಲ?
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಅವರು ಹೋರಿ ಹೇಳಕತ್ತಾರ,
ಇವತ್ತವ್ರು ಹೋರಿ ಹೇಳಿದ್ರು, ನಾವೀಗ ಆಕಳ ಶ್ರೇಷ್ಠ ತಿಳಿ ನಾವು ಹೇಳಕತ್ತೀವಿ.
ಆಕಳ ಶ್ರೇಷ್ಠ ಅಂತ ನಾವು ಹೇಳ್ಬೇಕಾಗೈತಿ.
ಹೆಂಗದ?
ಎಷ್ಟೋ ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಯರ ನನ್ನ ಆಕಳ ಶರೀರ ಒಳಗದಾರ.
ಹೌದಿಲ್ಲ? ಗೋಮಾತೆ ಶರೀರದೊಳಗ, ಕೊಂಬದೊಳಗ, ಇನಿ ಒಳಗ, ಹೊಟ್ಟಿ ಒಳಗ, ಕಾಲದೊಳಗ,
ಕೊಂಬದೊಳಗ, ಹೊಟ್ಟಿ ಒಳಗ, ಕಾಲದೊಳಗ, ಬಾಲದಾಗ, ಕಣ್ಣಿನ ಒಳಗ, ಹನಿ ಒಳಗ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಯರ ಆಕಳ ಶರೀರ ಒಳಗದಾರ.
ಹಾ, ಕಣ್ಣಿನೊಳಗ, ಹಾ. ಏ ಇವ್ರದು ಹೋರಿತ್ಲಿ ಎಲ್ಲ ಐತೈತ ಅವ್ರದ್ದು.
ಸರ ಈಗ ಸದ್ದ ನೋಡಿ, ಒಂದ್ ಗುಡಿನ ಕಟ್ಟಿ ವಾಸಕ ಮಾಡ್ಲಿ, ಒಂದ್ ಮನಿನ ಕಟ್ಟಿ ವಾಸಕ ಮಾಡ್ಲಿ, ರಾಜ್ಯಕ್ಕೆ ಮೊದಲು ಆಕಳನ ಬೇಕ.
ಹಾ ಹಾ, ಏನ್ ಮಾಡ್ತಾರೋ? ಆಕಳ ತರ್ತಾರ.
ಆಕಳ ತರ್ತಾರ, ಮನಿ ಒಳಗ್ ಹೋಗಿಸಿ ಹೊರಗ ತರ್ತಾರ. ಕೋಟಿ ಗಂಟ್ಲೆ ಮನಿ ಕಟ್ಲಿ ಅವರು, ಕೋಟಿ ಗಂಟ್ಲೆ ಖರ್ಚು ಮಾಡಿ ಮನಿ ಕಟ್ಟಿದ್ರು ಮೊದಲು ಪ್ರಥಮಕ್ಕೆ ಆಕಳ ಒಳಗ್ ಒಳಗ್ ಹೋಗಿಸಿತನ ಅವ್ರದಲ್ಲಿ ಒಲಿ ಹುರ ಉಡ ಉರಿಯಂಗಿಲ್ಲ.
ಹಾ, ಪೈಲಾ ಏಯ್ ಪೈಲಾ ಎಂಟರ್ ಹಮಾರ ಹೈ ಅಂದ್ರೆ ಒಳಗೆ ಪ್ರವೇಶ ನಮ್ಮದೈತಿ.
ಹಾ, ಒಳಗ ಪ್ರವೇಶ ಮೊದಲು ಆಕಳದೈತಿ, ಮತ್ತ ನೀನು ಹೋರಿದ ಯಾಕಿಲ್ಲ?
ಹಾ, ಹೋರಿ ಮತ್ ಇಟ್ಟೆಲ್ಲ ಪಾವರ್ ಅಂತ ಹೇಳ್ತಾರ.
ಇಟ್ಟೆಲ್ಲ ಫುಲ್ ಪವರ್ನ ಹೋರತ್ತ ಹೇಳ್ತೀರಿ, ಹೋರಿ ಯಾಕೆ ಒಳಗ್ ಹೋಗಸಂಗಿಲ್ಲ?
ಹಾ ರೇಖಾ, ನೀ ಎಲ್ಲ ಹೇಳಿಕರೆ ನನಗೊಂದ್ ಸಂಶಯ.
ಹೆಂಗ
ಒಟ್ಟ ಆಕಟಕ್ ಹೋರಿ ಬರ್ಬೇಕಾದ್ರ ಮೂಸಿ ನೋಡಿ ಉಚ್ಚಿ ಕುಡಿಬಾರ್ದು ನೋಡು.
ಮೂಸಿ ನೋಡಬಾರ್ದು, ಆಕಳ ಸುತ್ತರಿಗೆ ನಿಂದ್ರಬಾರ್ದು, ಅದು ಹೋರಿ ಕುಡಿಬಾರ್ದ.
ಆಕಳು ಉಚ್ಚಿ ಕುಡಿಬಾರ್ದು. ಹಿಂಗ್ ಮಾಡ್ತೈತೆ, ಹಿಂಗ್ ಮೂಸಿ ನೋಡ್ತೈತಿ.
ಹಾ, ಅವ್ರ ಹೋರಿ ಮೇಲೆ ಬಿಟ್ಟು ಹೋಗ್ಯಾರ ಅನ್ನೋ ತೆಗಿಬೇಕಾಗೈತಿ ತಮ್ಮ.
ಹಾ, ಅವರೇ ಹೇಳ್ರಲ್ಲ, ಇದು ಕೌಸಲಿಗೆ ಹೋರಿ.
ಹಾ ಹಾ,
ಓ ಬಲೆ ಹೋರಿಪ್ಪ.
ಅದಕ್ಕ ಆಕಳ ಮಗಲಾಗ ಹೋಗಬಾರ್ದದ.
ಹಾ ಹಾ, ಹೌದಿಲ್ಲ?
ಹಾ, ಹೌದಲ್ರಿ.
ಅದಕ್ಕೆ ಇವತ್ತು ನಾವ್ ಏನ್ ಹೇಳಿಲ್ಲ, ಕರಿನ ಸುಳ್ಳು ಸಾಕಿದಿಲ್ಲ, ರೈತರಿಗೆಲ್ಲ ಗೊತ್ತೈತೆ ಅದ.
ಹಾ ಹಾ, ಹೌದಲ್ರಿ.
ಅದ ಪೈಲ ಮಾಡುವಂತ ಕೆಲಸ ಅದ ಮಾಡ್ತೈತೆ ಅದ.
ಹಾ ಹಾ,
ಹೌದಿಲ್ಲ? ಇವತ್ತು ಮನೆಯೊಳಗೆಲ್ಲ ಗೋಮೂತ್ರ ಹೊಡಿತಾರ.
ಗೋಮಾತ್ರ ಹೊಡಿತಾರ, ಆಕಳ ಸೆಗಣಿ ಹಾಕ್ತಂದ್ರ ಸಾರಸ್ತಾರ.
ಹೌದಿಲ್ಲ? ಲಕ್ಷ್ಮಿ ಅಂತಾರ.
ಹೌದಲ್ರಿ.
ಹೌದಿಲ್ಲ?
ಹೌದ್.
ಇಲ್ಲಿ ಅದಕ್ಕೆ ಏನಂತ ಕೇಳಿದ್ರ, ಈಗ ಹಾಡಿರುವಂತ ವಿಷಯದ ರೇಖಾ ಹೆಂಗಂತ ಕೇಳಿದ್ರ ಸರ್ ಅಂದ್ರ ಅವರು
ಹಾ, ಹೆಂಗ್ರಿ? ಕುತ್ತವ್ರ ಇಲ್ಲಿ ಕಾಕಾಗಳು ಒಂದ್ ಮಾತು ಕೇಳಿ ಹೋದ್ರಿ.
ಏನಂತ?
ಅವ್ರು ಒಟ್ಟ ಶರೀರದಿಂದ ಹುಟ್ಟಿ ಹೋಗ್ಯಾರೋ, ಗಂಡು ಮಕ್ಕಳ ಸಂಪರ್ಕ ಇಲ್ಲ ಅಂತ ಹೇಳಿ ಹೋಗ್ಯಾರ್ರಿ ಅವರು.
ಹಾ, ಹೌದ್,
ಆ ಮಾತಿಗೆ ಸರಿಜೋಡಿ ಕಲಾವಂತರು ಯಾವ್ದು ಹಾಡಿದ್ರು ಯಾರನ್ನ ಹಾಡಿದ್ರು ಒಂದು ಗೊತ್ತಾಗ್ಲಿಲ್ರಿ.
ಹೇಳಿದ್ರ ಅವರು ಏನಿಲ್ಲ ಅನಾದಿ ಕಲ್ಪುರುಷ ಪುರುಷ ಅಂದಿರುತ್ತ.
ಹಾ ಹಾ
ಸರ್, ನೀವು ಹೇಳುವಂತ ವಿಷಯ ಎಂಬತ್ತ ನಾಲ್ಕ ಲಿಂಗದೊಳಗದ ಐದನೇ ಮಾಲಿಂಗ.
ಹೌದ್. ಹಾ
ಈಗ ಒಟ್ಟ ನೀವೇನಪ್ಪಾ ಅಂತ ಕೇಳಿದ್ರೆ ಒಂದು ಗಾಡಿ ರೇಖಾ ಒಂದು ಊರಾಗ ಶರ್ತಿ ಬಿಟ್ಟಿರ್ತಾರ.
ಸರ್ತಿ ಬಿಟ್ಟಿರ್ತಾರಲ್ರಿ, ಮುಂದ ಅದಕ್ಕ ಹಾ
ಬಹುಮಾನ ಎದಕ್ ಕೊಡ್ತಾರೋ? ಒಂದನೇ ನಂಬರ್ ಕಲ ಇವ್ರ ಗಾಡಿ ನಾಲ್ಕು ನಂಬರ್ದಾಗ ಓಡಾಯ್ತು.
ಹಾ
ಯಾರು ಬಹುಮಾನ ಕೊಡೋರು ಇವರಿಗೆ?
ಏನು ನಾವು ಕೊಡುದ್ರಿ ಬಹುಮಾನ.
ಅನಾದಿ ಕಲ್ಪೇಶ್ವರ ಏನಪ್ಪಾ ಅಂತ ಕೇಳಿದ್ರ ಇದು ಐದನೇ ಮಾಲಿಂಗ.
ಹಾ ಹೌದ್
ಹೌದಿಲ್ಲ? ಮತ್ತೆ ಇದಕ್ಕೆಲ್ಲ ಕೊಟ್ರೆ ಒಂದು ಎರಡು ಮೂರು ನಾಲ್ಕು ಎಲ್ಲ ಅದು.
ಹೌದ್ ಹೌದಲ್ರಿ.
ಹೌದಿಲ್ಲ? ಒಂದರಿಂದ ಹಿಡ್ಕೊಂಡು ಬಂದಾಗ ಐದನೇ ಮಾಲಿಂಗಲ ಅದ.
ಹಾ
ಇನ್ನು ಉಳಿದು ಏನಪ್ಪಾ ಅಂತ ಕೇಳಿದ್ರೆ ಅವಕ್ಕೆಲ್ಲ ಏನಪ್ಪಾ ಅಂತಂದ್ರೆ ಪ್ರಾಧ್ಯತೆ ಐತಿ, ಅವಕ್ ಕಿಮ್ಮತ್ ಐತಿ.
ಹೌದಲ್ರಿ. ಹಾ
ಐದ್ ನಂಬರ್ಕ್ ನೀವು ಯಾರೋ ಬಹುಮಾನ ಕೊಡ್ತೀರಣ್ಣ?
ಅವ್ರ ನಿಮ್ಮನ್ನ ಒಂದು ಮಾತು ಕೇಳಿ ಹೋಗ್ಯಾರ್ರಿ ಸರ್ ಪ್ರಥಮದಾಗ.
ಏನಂತ?
ಇಬ್ಬರು ತಂದೆಗಳು ಒಬ್ಬ ಮಗನ ಹುಡ್ಸ್ಯಾರಂತ ನೀವು ಹೇಳಿದ್ರಿ.
ಹಾ ಹೌದ್,
ಅವ್ರು ಹಾಡಿದ ವಿಷಯನ ಕೇಳಿದ್ರಿ.
ಅವ್ರು ಹಾಡಿದ್ದನ್ನ ನಾವು ಕೇಳಿವಿ.
ನೀವ ಕೇಳಿರಿ, ನೀ ಯಾವ ಬುಕ್ಕಿನಾಗತಿ ತಗೊಂಡು ಬಾ ಅಂತಾರ್ರಿ ಅವ್ರು ಸರ್ ನಿಮಗ.
ಇವತ್ತು ಕ್ರತಾಯುಗದಲ್ಲಿ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಹಾ
ಪ್ರಜೆಗಳ ಅಹಂಕಾರವನ್ನು ಅಡಗಿಸುವಗೋಸ್ಕರವಾಗಿ ಬ್ರಹ್ಮದೇವರ ಬಹಳ ಪ್ರಯಾಸ ಪಟ್ಟು ಈಶ್ವರನನ್ನು ಒಲಿಸಿಕೊಂಡು ಅವನಿಂದ ಗಣೇಶನ ಸೃಷ್ಟಿ ಮಾಡಿಸಿದರು.
ಒಲಿಸಿಕೊಂಡು
ಭವಿಷ್ಯ ಪುರಾಣ ಭಾಗ ಒಂದು ಪೇಜ್ ನಂಬರ್ ಎಂಬತ್ಮೂರು ಎಂಬತ್ನಾಲ್ಕು.
ಹಾ
ಅಲ್ಲಿ ಅವರಿಬ್ರು ಮಂದಿ ಆಗ್ಲಿಲ್ಲ.
ಏಸ ಮಂದಿ ಅದರ ಗೊತ್ತು.
ಪೈಲ ಅವನು ಪೂಜೆ ಮಾಡ್ಯಾರು.
ಹಾ
ನೀವರ ಬುಕ್ಕ ತಗೊಂಬರ್ಬೇಕಾದ್ರೆ ನಾರೇ ತರ್ತಾನ.
ಹೌದಲ್ರಿ.
ಪೈಲ ಒಟ್ಟ ಗಣಪತಿ ಪೂಜೆ ಮಾಡ್ಯಾರಂತ ಸರ್ ಹೇಳಿದ್ರಂದ್ರ ನೀವ್ ಏನ್ ಹೇಳ್ತೀರಿ ನಾ ಅದನ್ನ ಕೇಳ್ತೀನಿ.
ಹಾ ಹೌದ್.
ನಾ ವಯಸ್ಸಿನ ನಿಮ್ಗಿಂತ ದೊಡ್ಡವ ಇರಬಹುದು, ವಿದ್ಯಾದೊಳಗ ನೀವು ದೊಡ್ಡವರಿದ್ದೀರಿ.
ಹಾ ಹಾ ಹೌದ್.
ಹೌದಿಲ್ಲ? ಇವತ್ತೇನಪ್ಪಾ ಅಂತ ಕೇಳಿದ್ರೆ ಸೋಲು ಗೆಲುವೊಂದು ನಾಣ್ಯದ ಮುಖ ಇದ್ದಂಗ.
ಅದ ಚಿತ್ತು ಬೀಳ್ಬಹುದು, ಡಬ್ಬು ಬೀಳ್ಬಹುದು.
ನಿಮ್ ಕೈಯಾಗೂ ಇಲ್ಲ ಸರ್, ನಮ್ ಕೈಯಾಗೂ ಇಲ್ಲ.
ಹಾ ಹೌದಲ್ರಿ.
ಇದನ್ನ ಮೊದಲು ವಿಚಾರ ಮಾಡಬೇಕು. ಅರಿವೇ ತನ್ನ ಗುರು ಅಂತ ಹೇಳ್ಯಾರ.
ಹಾ ಹಾ
ಮತ್ ನಮಗ ಅರಿವಿರ್ಲಿಕ್ಕಂದ್ರ ಗುರು ಯಾರ? ಹ ಇವತ್ತು ತಾಯಿ ಮೊದಲು ಪಾಠಶಾಲೆ, ತಾಯಿನ ದೇವರು, ತಾಯಿನ ಗುರು ಅಂತ ಹೇಳೇವು ನಾವು.
ಹೌದ್. ಹಾ
ಗು ಅಂದ್ರ ಗುಣಗಳನ್ನು, ರೋ ಅಂದ್ರ ರೋಧಿಸುವವನು, ರಾಜಸ ತಾಮಸ ಗುಣಗಳು ಯಾರು ಹೋಗಲಾಡಿಸ್ತಾರ ಅಂತ ಗುರು ಅಂತಾರ ಮಾತವನ್ನ ಸ್ಪಷ್ಟವಾಗಿ ಹೇಳ್ಯಾರ.
ಹೌದ್. ಹೌದಲ್ರಿ.
ಹೌದಿಲ್ಲ?
ಹೌದ್.
ಮ ನಿಮ್ಮ ಅಪ್ಪ ಏನ್ ಮಾಡ್ಯಾನು?
ಏನ್ ಮಾಡಿದ?
ನಾವಿಲ್ಲ ಏನ್ ಮಾಡಿ ಇವತ್ತು ಯಾವ ನನ್ನ ಉಮಾದೇವಿಯ ಶರೀರದಿಂದ ಹುಟ್ಟಿರ್ತಕ್ಕಂಥ ಪರಮಶಕ್ತಿಯರ ಹೆಸರವನ್ನು ಯಥಾರ್ಥವಾಗಿ ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು.
ಹಾ
ಸ್ಕಾಂದ ಪುರಾಣ ಭಾಗ ಹದಿಮೂರು.
ಹದಿಮೂರು.
ನಾ ಹೆಂಗ ಮಾತಾಡಿನ ಸರ್ ಬುಕ್ಕಿನ್ಯಾಗ ಹಂಗ ಐತಿ.
ಹಾ
ನಾವು ಇಟ್ಟು ಮಂದಿನ ಹುಡ್ಸುವಾಗ ನೀವು ಯಾರು ಬಂದಿರೇನ?
ಏನಾರ ಸಂಬಂಧ ಮಾಡಿದ್ರಿನ?
ಏನು ಸಹಾಯ ಮಾಡ್ಯಾರಿ?
ಏನು ಟಚ್ ಗಿಟ್ಟಿ ಮಾಡಿ ಮಾಡಿರು?
ಹ
ಟಚ್ ಅದ ಏನಾರ ಮಾಡಿರು?
ನಿಮ್ಮದು ಏನಾರ ಸಂಬಂಧ ಇದ್ರೆ ಹೇಳ್ಬೇಕು.
ಹಾ ಹೌದ್.
ಹೌದಿಲ್ಲ? ಸುಳ್ಳು ಏನಾರ ತಂದೆ ಮಾತಾಡಿದ್ರೇನಪ್ಪ ಅಂತ ಕೇಳಿದ್ರೆ ಅದಕ್ಕೆ ಯಾರು ಶಬ್ಬಾಷ್ ಅನ್ನಂಗಿಲ್ಲ.
ಹೌದಲ್ರಿ.
ಹೌದಿಲ್ಲ?
ಹಾ ಹಾ
ಇರ್ಲಿ, ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ ಏನಾರ ನೋಡ್ತೀನಿ ಬಾ ಗೌಡಿದ. ಇನ್ನು ಯಥಾ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರೆ ಐದು ನುಡಿ ಕ್ಯಾಲಿ ಹಾಡಿ.
ಹಾ.
ಹೌದಿಲ್ಲ? ಸರಿ ಜೋಡಿ ಕೆಲವ್ರಿಗೆ ಚಾನ್ಸ್ ಕೊಡೋಣ.